ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಈ ಛಪ್ರಿ ಅನ್ನೋ ಪದವನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಯಾರಾದ್ರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಕೆಲವೊಬ್ಬರು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಬ್ಬ ಬೈಕ್ ಸವಾರ ಕೋಪಗೊಂಡ ಶಾಲಾ ಮಕ್ಕಳಿಗೆ ಗದರಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕ್ ಸವಾರರಿಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಛಪ್ರಿ ಅನ್ನೋ ಪದವನ್ನ ನೀವು ಕೂಡ ಕೇಳಿರ್ತೀರಾ ಅಲ್ವಾ? ಹುಚ್ಚುಚ್ಚಾಗಿ ಆಡೋರನ್ನ, ಚಿತ್ರ ವಿಚಿತ್ರ ಬಟ್ಟೆ ತೊಡುವವರು, ಹೇರ್ ಕಲರ್ ಸೇರಿದಂತೆ ವಿಚಿತ್ರವಾಗಿ ಸ್ಟೈಲ್ ಮಾಡೋರನ್ನ ಜನ ಛಪ್ರಿ ಎಂದು ಕರೆಯುತ್ತಾರೆ. ಆದರೆ ಕೆಲವೊಬ್ಬರು ಯಾರಾದರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಂದು ಘಟನೆ ನಡೆದಿದ್ದು, ತನ್ನನ್ನ ಛಪ್ರಿ ಎಂದು ಕರೆದರೆಂದು ಸ್ಕೂಲ್ ಮಕ್ಕಳ ಮೇಲೆ ಬೈಕ್ ಸವಾರ ಗರಂ ಆಗಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕರ್ಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗಿದೆ. ಈ ಘಟನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿದ್ದು, ಇಲ್ಲಿನ ಝೋದಾಮಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಸ್ಕೂಲ್ ಬಸ್ಸಿನಲ್ಲಿ ಹೋಗ್ತಿದ್ದ ವೇಳೆ ಬೈಕ್ ಸವಾರನೊಬ್ಬನಿಗೆ ಛಪ್ರಿ ಎಂದು ಜೋರಾಗಿ ಕೂಗುವ ಮೂಲಕ ಕಾಲೆಳೆದಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಬೈಕರ್ ನಡುವೆ ರಸ್ತೆಯಲ್ಲೇ ಸ್ಕೂಲ್ ಬಸ್ಸನ್ನ ನಿಲ್ಲಿಸಿ ಅದರೊಳಗೆ ನುಗ್ಗಿ ಇದು ಯಾವ ರೀತಿಯ ನಡವಳಿಕೆ, ಹೀಗೆ ಮಾಡೋದು ಎಷ್ಟು ಸರಿ ಎಂದು ವಿದ್ಯಾರ್ಥಿಗಳಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ನಂತರ ಹಾಗೂ ಹೀಗೋ ಸಮಾಧಾನಪಡಿಸಿ ಶಿಕ್ಷಕರು ಆತನನ್ನ ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಈ ಛಪ್ರಿ ಅನ್ನೋ ಪದವನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಯಾರಾದ್ರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಕೆಲವೊಬ್ಬರು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಬ್ಬ ಬೈಕ್ ಸವಾರ ಕೋಪಗೊಂಡ ಶಾಲಾ ಮಕ್ಕಳಿಗೆ ಗದರಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕ್ ಸವಾರರಿಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಛಪ್ರಿ ಅನ್ನೋ ಪದವನ್ನ ನೀವು ಕೂಡ ಕೇಳಿರ್ತೀರಾ ಅಲ್ವಾ? ಹುಚ್ಚುಚ್ಚಾಗಿ ಆಡೋರನ್ನ, ಚಿತ್ರ ವಿಚಿತ್ರ ಬಟ್ಟೆ ತೊಡುವವರು, ಹೇರ್ ಕಲರ್ ಸೇರಿದಂತೆ ವಿಚಿತ್ರವಾಗಿ ಸ್ಟೈಲ್ ಮಾಡೋರನ್ನ ಜನ ಛಪ್ರಿ ಎಂದು ಕರೆಯುತ್ತಾರೆ. ಆದರೆ ಕೆಲವೊಬ್ಬರು ಯಾರಾದರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಂದು ಘಟನೆ ನಡೆದಿದ್ದು, ತನ್ನನ್ನ ಛಪ್ರಿ ಎಂದು ಕರೆದರೆಂದು ಸ್ಕೂಲ್ ಮಕ್ಕಳ ಮೇಲೆ ಬೈಕ್ ಸವಾರ ಗರಂ ಆಗಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕರ್ಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗಿದೆ. ಈ ಘಟನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿದ್ದು, ಇಲ್ಲಿನ ಝೋದಾಮಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಸ್ಕೂಲ್ ಬಸ್ಸಿನಲ್ಲಿ ಹೋಗ್ತಿದ್ದ ವೇಳೆ ಬೈಕ್ ಸವಾರನೊಬ್ಬನಿಗೆ ಛಪ್ರಿ ಎಂದು ಜೋರಾಗಿ ಕೂಗುವ ಮೂಲಕ ಕಾಲೆಳೆದಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಬೈಕರ್ ನಡುವೆ ರಸ್ತೆಯಲ್ಲೇ ಸ್ಕೂಲ್ ಬಸ್ಸನ್ನ ನಿಲ್ಲಿಸಿ ಅದರೊಳಗೆ ನುಗ್ಗಿ ಇದು ಯಾವ ರೀತಿಯ ನಡವಳಿಕೆ, ಹೀಗೆ ಮಾಡೋದು ಎಷ್ಟು ಸರಿ ಎಂದು ವಿದ್ಯಾರ್ಥಿಗಳಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ನಂತರ ಹಾಗೂ ಹೀಗೋ ಸಮಾಧಾನಪಡಿಸಿ ಶಿಕ್ಷಕರು ಆತನನ್ನ ಹೋಗುವಂತೆ ಮಾಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಈ ಛಪ್ರಿ ಅನ್ನೋ ಪದವನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಯಾರಾದ್ರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಕೆಲವೊಬ್ರು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಬ್ಬ ಬೈಕ್ ಸವಾರ ಕೋಪಗೊಂಡ ಶಾಲಾ ಮಕ್ಕಳಿಗೆ ಗದರಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕ್ ಸವಾರರಿಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಛಪ್ರಿ ಅನ್ನೋ ಪದವನ್ನ ನೀವು ಕೂಡ ಕೇಳಿರ್ತೀರಾ ಅಲ್ವಾ? ಹುಚ್ಚುಚ್ಚಾಗಿ ಆಡೋರನ್ನ, ಚಿತ್ರ ವಿಚಿತ್ರ ಬಟ್ಟೆ ತೊಡುವವರು, ಹೇರ್ ಕಲರ್ ಸೇರಿದಂತೆ ವಿಚಿತ್ರವಾಗಿ ಸ್ಟೈಲ್ ಮಾಡೋರನ್ನ ಜನ ಛಪ್ರಿ ಎಂದು ಕರೆಯುತ್ತಾರೆ. ಆದರೆ ಕೆಲವೊಬ್ಬರು ಯಾರಾದರೂ ತಮ್ಮನ್ನ ಛಪ್ರಿ ಎಂದು ಕರೆದರೆ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲೊಂದು ಘಟನೆ ನಡೆದಿದ್ದು, ತನ್ನನ್ನ ಛಪ್ರಿ ಎಂದು ಕರೆದರೆಂದು ಸ್ಕೂಲ್ ಮಕ್ಕಳ ಮೇಲೆ ಬೈಕ್ ಸವಾರ ಗರಂ ಆಗಿದ್ದಾನೆ. ರಸ್ತೆಯಲ್ಲಿ ಹೋಗುತ್ತಿರುವ ವೇಳೆ ಸ್ಕೂಲ್ ಬಸ್ ಒಳಗಿದ್ದ ವಿದ್ಯಾರ್ಥಿಗಳು ಬೈಕರ್ಗೆ ಜೋರಾಗಿ ಛಪ್ರಿ ಎಂದು ಕರೆದಿದ್ದು, ಇದರಿಂದ ಸಿಟ್ಟಿಗೆದ್ದ ಆತ ಬಸ್ಸಿನೊಳಗೆ ಇದೆಂತ ವರ್ತನೆ ನಿಮ್ಮದು ಎಂದು ಶಾಲಾ ಮಕ್ಕಳನ್ನ ಗದರಿದ್ದಾನೆ. ಈ ಕುರಿತು ವಿಡಿಯೋ ಇದೀಗ ವೈರಲ್ ಆಗಿದೆ. ಈ ಘಟನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿದ್ದು, ಇಲ್ಲಿನ ಝೋದಾಮಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಸ್ಕೂಲ್ ಬಸ್ಸಿನಲ್ಲಿ ಹೋಗ್ತಿದ್ದ ವೇಳೆ ಬೈಕ್ ಸವಾರನೊಬ್ಬನಿಗೆ ಛಪ್ರಿ ಎಂದು ಜೋರಾಗಿ ಕೂಗುವ ಮೂಲಕ ಕಾಲೆಳೆದಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಬೈಕರ್ ನಡುವೆ ರಸ್ತೆಯಲ್ಲೇ ಸ್ಕೂಲ್ ಬಸ್ಸನ್ನ ನಿಲ್ಲಿಸಿ ಅದರೊಳಗೆ ನುಗ್ಗಿ ಇದು ಯಾವ ರೀತಿಯ ನಡವಳಿಕೆ, ಹೀಗೆ ಮಾಡೋದು ಎಷ್ಟು ಸರಿ ಎಂದು ವಿದ್ಯಾರ್ಥಿಗಳಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ನಂತರ ಹಾಗೂ ಹೀಗೋ ಸಮಾಧಾನಪಡಿಸಿ ಶಿಕ್ಷಕರು ಆತನನ್ನ ಹೋಗುವಂತೆ ಮಾಡಿದ್ದಾರೆ.